ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಗ್ರಾಹಕರು ಕೂಡ ಮಾತಾಡಿದ್ದಾರೆ. ಯಾಕಂದರೆ ಒಂದು ರೂಪಾಯಿ ಆಗಲಿ, ಎರಡು ರೂಪಾಯಿ ಆಗಲಿ, ಮೂರು ರೂಪಾಯಿ ಆಗಲಿ, ಮೂರು ರೂಪಾಯಿ ನಿಜಕ್ಕೂ ದೊಡ್ಡ ಸಂಗತಿ. ಅದರಲ್ಲೂ ಮೊಸರಿಗೆ ನಾಲ್ಕು ರೂಪಾಯಿ ಜಾಸ್ತಿ ಆಗಿರುವಂಥದ್ದು ಭಾಳ ಗಮನಿಸಬೇಕಾದ ಸಂಗತಿ. ಇದಕ್ಕೆ ಸಂಬಂಧಪಟ್ಟಂಗೆ ಮೈಸೂರಿನ ಜನ ಏನಂತಾರೆ ನೋಡೋಣ ಬನ್ನಿ.
ಎಲ್ಲ ಜನಕ್ಕೂ ಸ್ವಲ್ಪ ತೊಂದರೆ ಆಗುತ್ತೆ. ಮೀಡಿಯಮ್ ವರ್ಗದವ್ರಿಗೆ ತುಂಬ ತೊಂದರೆ ಆಗುತ್ತೆ ಸರ್. ಇವರು ಫ್ರೀ ಫ್ರೀ ಕೊಡ್ತೀನಿ ಅಂತ ಇದರಲ್ಲಿ ಎಲ್ಲದರಲ್ಲೂ ಜಾಸ್ತಿ ಮಾಡ್ತಾ ಹೋಗ್ತಾರೆ. ತಿನ್ನೋ ಪದಾರ್ಥ ಆಗಲಿ, ತೊಗರಿಬೇಳೆ ಅದು ಇದು ಎಲ್ಲ ಎಲ್ಲದರಲ್ಲೂ ಜಾಸ್ತಿ ಮಾಡ್ತಾ ಹೋಗ್ತಾರೆ ಸರ್. ಇದು ಫ್ರೀ ಏನಕ್ಕೆ ಬೇಕಾಗಿತ್ತು ಸರ್? ಬೇಕಾಗಿರಲಿಲ್ಲ ಸರ್ ಜನಕ್ಕೆ. ಹಾಂ, ಒಂದು ಕಡೆಯಿಂದ ತೊಗೊಳೋದು, ಒಂದು ಕಡೆಯಿಂದ ಕೊಡೋದು ಸರ್. ಇದು ಬೇಕಾಗಿರಲಿಲ್ಲ ಸರ್.
ಬಸ್ ರೇಟು ಫ್ರೀ ಮಾಡಿಬಿಟ್ಟು ನಮ್ಗೆ ಹಾಲಿನ ರೇಟ್ ಜಾಸ್ತಿ ಮಾಡಿಬಿಟ್ರು ಅಂತ ಹೇಳ್ತಾ ಇರ್ತಾರೆ. ಕಡಿಮೆ ಆಗಲ್ಲ, ಒಂದು ಸ್ವಲ್ಪ ದಿನ ಕಡಿಮೆ ಇರುತ್ತೆ, ಆಮೇಲೆ ಮಾಮೂಲಿ ತಗೊಳ್ಳೇಬೇಕಲ್ಲ ಪಾಪ ಅವ್ರು.
ಅದೇ ರೀತಿ ರೈತರಿಗೆ ಒಳ್ಳೆ ರೇಟನ್ನು ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಅದನ್ನು ಪರಿಷ್ಕರಿಸಿ ಅವರಿಗೆ ಒಳ್ಳೆ ರೇಟ್ ಕೊಡುವಂಥದ್ದು ಆಗಬೇಕು. ಇದು ಮೈಸೂರು ಜನತೆಯ ಮತ್ತು ಎಲ್ಲ ರೈತ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಬೆಲೆಯನ್ನು ಏರಿ ಮಾ ಏರಿಕೆ ಮಾಡುವುದರಿಂದ ರೈತರ ಒಂದು ಹಿತದೃಷ್ಟಿಯಿಂದ ಮಾನ್ಯ ರಾಜ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು ಮೂರು ರೂಪಾಯಿ ಮಾಡಿರೋದು ಎಲ್ಲ ರೈತರಿಗೆ ಸಂತೋಷ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six double ಜೀರೋಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ತಂದಿದೆ. ಏನೂ ಇಲ್ಲ ಸರ್, ಏನು ಹೊರೆಯಾಗಲ್ಲ ಸರ್. ಈಗ ಎಲ್ಲ ತಿನ್ನೋ ಪದಾರ್ಥಕ್ಕೆ ಎಷ್ಟೇ ಆದರೂ ತಗೊಂಡು ತಿಂತಾರೆ. ಆಳ್ಗೆ ಮೂರು ರೂಪಾಯಿಗೆ ನಮ್ಮ ನಾಡಿನ ರೈತನಿಗೆ ಜೀವನದ ನಮ್ಮನ್ನು ಕಾಪಾಡೋಂಥ ರೈತನಿಗೆ ಮೂರು ರೂಪಾಯಿ ಕೊಡೋದ್ರಲ್ಲಿ ಐದು ರೂಪಾಯಿನೇ ಕೊಡಬೇಕಾಯ್ತು ಅಂತ ನಮ್ಮ ಭಾವನೆ ಇತ್ತು. ಸಂತೋಷ ಆಗಿದೆ ಎಲ್ರಿಗೂ. ಮೇವಿಲ್ಲ, ಈಗ ಮಳೆಗಾಲದಲ್ಲಿ ಮೇವಿರಲಿಲ್ಲ. ಈಗ ಈಗ ತಾನೇ ಸಾಧಾರಣವಾಗಿ ಮಳೆ ಬರ್ತಾ ಅಂತ ಕಾಲದಲ್ಲಿ ಮೇವು ಬರ್ತಾಯಿದೆ. ಈಗ ಈಗ ಅವ್ರಿಗೂ ಒಂದು ಸಂತೋಷ. ಈಗ ನಾವು ಹೆಂಗೆ ಫ್ರೀ ಅಂತ ಮನೆಯವರೆಲ್ಲ ಹೋಗಿ ಓಡಾಡ್ತೀವಿ, ಅದೇ ರೈತ ಹಳ್ಳೀಲಿ ಬಿಟ್ಕೊಂಡು ಹಸ ಮೇಯಿಸಿ ಮಾಡುವಂಥ ಸಂದರ್ಭದಲ್ಲಿ ಅವ್ನಿಗೆ ಕಷ್ಟ ಇದೆ. ಅದನ್ನು ನೋಡಿ ಮೊನ್ನೆ ರಾಜ್ಯ ಸರ್ಕಾರ ಅವ್ರಿಗೆ ಮೂರು ರೂಪಾಯಿ ಕೊಟ್ಟದ್ದು ತುಂಬ ಸಂತೋಷ ಆಗಿದೆ.